ಓಂ ಶ್ರೀ ಅಂಜನಾದೇವಿಯೈ ನಮಃ. ಸಿಂಹರಾಶಿ ಜುಲೈ ತಿಂಗಳ ಭವಿಷ್ಯ 2025. ದುಡ್ಡು ಹೇಗೆ ಬರುತ್ತೆ ಅಂದರೆ ನೀವು ಕನಸಿನಲ್ಲೂ ಅಂದ್ಕೊಂಡಿರಲ್ಲ, ಆ ರೀತಿಯಾದಂಥ ಒಂದು ಅದೃಷ್ಟ ಫಲ ನಿಮಗೆ ಸಿಗುತ್ತೆ. ಅದು ಯಾವ ರೀತಿಯಲ್ಲಿ ಬರುತ್ತೆ, ಏನೇನು ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ನೋಡಿ ನಿಮಗೆ ಸಂಪೂರ್ಣವಾದಂತಹ ವಿಚಾರಧಾರೆಯನ್ನು ತಿಳಿದುಕೋತೀರಾ. ಈ ಒಂದು ತಿಂಗಳಿನಲ್ಲಿ ನೀವು ವಿಶೇಷವಾಗಿ ಸುಬ್ರಹ್ಮಣ್ಯನನ್ನ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯವೂ ಕೂಡ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ವೀಕ್ಷಕರೇ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಈ ಒಂದು ತಿಂಗಳಿನಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಕೂಡ ನಂಬಿಡ್ತೀರಾ ನೀವು. ಮತ್ತು ಸಾಧನೆ ಮಾಡೋದಕ್ಕೆ ಬಹಳಷ್ಟು ಹುಮ್ಮಸ್ಸು ಅನ್ನೋದು ಇರುತ್ತೆ ನಿಮಗೆ. ಮತ್ತು ವಿಶೇಷವಾಗಿ ನೀವು ಒಂದು ರೀತಿಯಲ್ಲಿ ಮೊಂಡು ಸ್ವಭಾವನೂ ಇರುತ್ತೆ ಈ ತಿಂಗಳಿನಲ್ಲಿ, ಮತ್ತು ಅದರಷ್ಟೇ ನಿಮ್ಮದು ಹಠ ಸ್ವಭಾವ ಕೂಡ ಇರುತ್ತೆ. ನಿಮ್ಮ ಒಂದು ವ್ಯವಹಾರಕ್ಕೆ, ನಿಮ್ಮ ಒಂದು ಕೆಲಸಕ್ಕೆ ಅವರು ಸರಿಯಾದ ರೀತಿಯಲ್ಲಿ ನಿಂತ್ಕೋತಾರೆ ಅಂದ್ರೆ ನೀವು ಅವರೊಟ್ಟಿಗೆ ಮಾತಾಡ್ತೀರಾ, ಇಲ್ಲದಿದ್ರೆ ಮಾತಾಡೋದೇ ಇಲ್ಲ. ಆ ರೀತಿಯಾದಂತಹ ನೇರ ನಿಷ್ಠೂರವಾದಂತಹ ಮಾತು ನಿಮ್ಮದಾಗಿರುತ್ತೆ. ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಲಾಭ. ಇದರಿಂದ ನಿಮಗೆ ಎಲ್ಲರೂ ಕೂಡ ನಂಬಿಕೆಯನ್ನ ಇಟ್ಕೊಂಡು ಬರ್ತಾರೆ. ಮತ್ತೆ ಒಂದೊಂದು ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ತಕ್ಷಣ ಒಂದೇ ಸಮಕ್ಕೆ ಎಮೋಷನ್ಗೆ ಹೋಗ್ಬಿಡ್ತೀರಾ. ಯಾರು ಏನೇ ಹೇಳಿದ್ರು ಕೂಡ ಅದನ್ನ ಬೇಗ ಮನಸ್ಸಿಗೆ ಹಾಕೋತೀರಾ. ನೀವೆಷ್ಟೇ ಬಲಶಾಲಿ ಆಗಿರ್ಬೋದು, ಎಷ್ಟೇ ಒಂದು ಬಹಳಷ್ಟು ಬಲಶಾಲಿ ಆಗಿದ್ರು ಕೂಡ ಅಷ್ಟೇ ಬಹಳ ಬೇಗ ಉದ್ರೇಕಕ್ಕಾಗ್ತೀರಾ, ಬಹಳ ಬೇಗ ಗಿಲ್ಟಿ ಫೀಲು ಕೂಡ ಮಾಡಿಕೊಡುವಂಥ ವ್ಯಕ್ತಿತ್ವ ಈ ತಿಂಗಳಿನಲ್ಲಿ ನಿಮ್ಮದು ಆಗಿರುತ್ತೆ. ಇನ್ನ ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಆದಷ್ಟು ಸ್ವಲ್ಪ ಚಿಂತೆ ಬಿಡಿ. ಯಾರು ನಿಮ್ಮ ಬಗ್ಗೆ ಏನೇನು ಮಾತಾಡ್ತಾರೆ, ಯಾರು ನಿಮ್ಮ ಮೇಲೆ ಅಪವಾದ ಹೊರಿಸ್ತಾರೆ ಅನ್ನೋದ್ರ ಬಗ್ಗೆ ಚಿಂತೆ ಬಿಡಿ. ನಿಮ್ಮ ಕೆಲಸವನ್ನ ನೀವು ಅಚ್ಚುಕಟ್ಟಾಗಿ ಮಾಡ್ತಾ ಹೋದ್ರೆ ನಿಮಗೆ ಯಾರಿಂದ ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಬರೋದಿಲ್ಲ. ಮತ್ತು ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಅದನ್ನೇ ನೀವು ಮನೆಯನ್ನಾಗಿ ನೋಡ್ತೀರಾ. ಅಂಥ ಒಂದು ಅಚ್ಚುಕಟ್ಟಾಗಿ ಅಂತಹ ಒಂದು ಶ್ರಮವನ್ನು ವಹಿಸಿ ನೀವು ಕೆಲಸವನ್ನ ಮಾಡ್ತೀರಾ. ನೀವು ಮನೆಗೆ ಹೋಗ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಆಫೀಸಲ್ಲಿ ಮಾತ್ರ ನೀವು ಬಹಳಷ್ಟು ನಿಷ್ಠೂರ, ಬಹಳಷ್ಟು ಕಷ್ಟವನ್ನು ಪಟ್ಟು ಬಹಳಷ್ಟು ಹಾನೆಸ್ಟಿಂದ ನೀವು ಕೆಲಸವನ್ನು ಮಾಡುವಂಥ ವ್ಯಕ್ತಿತ್ವ ಈ ತಿಂಗಳಿನಲ್ಲಿ ನಿಮ್ಮದು ಆಗಿರುತ್ತೆ. ಅದರಿಂದ ನಿಮಗೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡಿರೋದಿಲ್ಲ, ಆ ರೀತಿಯಾದಂಥ ಒಂದು ದೊಡ್ಡ ಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆಯು ಕೂಡ ಸಿಂಹರಾಶಿಯವರಿಗೆ ಜುಲೈ ತಿಂಗಳಿನಲ್ಲಿ ಫಲಾನುಫಲಗಳು ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದು ಸರ್ಕಾರಿ ಉದ್ಯೋಗ ವಲಯನೇ ಆಗಿರ್ಬೋದು ಅಥವಾ ಒಂದು ಪ್ರೈವೇಟ್ ಸೆಕ್ಟರಲ್ಲಿ ಆಗಿರ್ಬೋದು, ಆದರೂ ಕೂಡ ಬಹಳಷ್ಟು ಸ್ಟ್ರೈನ್ ಅನ್ನ ಮಾಡ್ತೀರಾ ನಿಮ್ಮ ಕೆಲಸಕ್ಕೋಸ್ಕರ.
ಹಾಗಾಗಿ ಆ ರೀತಿಯಾದಂತಹ ಒಂದು ಫಲ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದು ನೋಡಿದಾಗ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನೋಡಿ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ನಿಮ್ಮ ಒಂದು ಯಶಸ್ಸಿಗೆ ನಿಮ್ಮ ಒಂದು ಗುರುವಿನ ಒಂದು ಆಶೀರ್ವಾದವೂ ಕೂಡ ಮುಖ್ಯ ಮತ್ತು ಅವರ ಮಾರ್ಗದರ್ಶನವೂ ಕೂಡ ಮುಖ್ಯ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಯಾವುದೇ ವಿಷಯವನ್ನ ಹೇಳಿದ್ರೂ ಕೂಡ ನೀವು ಅದನ್ನ ಸಹನೆಯಿಂದ ತಿಳ್ಕೊತೀರಾ. ವಿದ್ಯಾರ್ಥಿಗಳು ಬಹಳಷ್ಟು ಸಹನೆಯಿಂದ ತಿಳ್ಕೊತೀರಾ ಮತ್ತು ನಿಮ್ಮ ಗುರುಗಳಿಗೆ ನೀವು ಸಮಯವನ್ನ ಕೊಡ್ತೀರಾ. ಓಕೆನಾ? ಅವರು ನಿಮಗೆ ಸಮಯವನ್ನ ಕೊಡ್ತಾರೆ. ಅದರಿಂದ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಮಾರ್ಗದಿಂದ ನಿಮಗೆ ಒಂದು ನೀವೇನು ಒಂದು KAS exam ಬರಿತಾ ಇರ್ಬೋದು ಅಥವಾ IAS exam ಬರಿಬೋದು, FDA ಸಣ್ಣ ಪ್ರಮಾಣದ ಯಾವುದ್ಯಾವುದೋ ಬರಿತಾ ಇರ್ತೀರಾ ಗೌರ್ಮೆಂಟಿಗೆ ಸಂಬಂಧಪಟ್ಟಂಗೆ. ಹಾಗಾಗಿ ಗುರುವಿನಿಂದ ಲಾಭ ಅಂತ ಹೇಳಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಹಣಕಾಸಿನ ವಿಷಯದಲ್ಲಿ 95 ಭಾಗದಷ್ಟು ನಿಮಗೆ ಲಾಭವಿದೆ. ದುಡ್ಡು ನಾನಾ ಮೂಲಗಳಿಂದ ಬರುವಂತಹ ಸಾಧ್ಯತೆ ಇದೆ ಮತ್ತು ಪ್ಯಾಸಿವ್ ಇನ್ಕಮ್ ಅಂತ ಹೇಳ್ತಾರೆ. ಹಾಗೆ ನಿಮಗೆ ಸ್ವಲ್ಪ ನಾನಾ ಮೂಲಗಳಿಂದ ಪ್ಯಾಸಿವ್ ಇನ್ಕಮ್ ಬರುವಂತಹ ಸಾಧ್ಯತೆ ಇದೆ. ಕೆಲಸನೂ ಮಾಡ್ತಾ ಇರ್ತೀರಾ, ಯಾವುದೋ ಒಂದು ಸಣ್ಣ ಪುಟ್ಟ ವ್ಯವಹಾರವನ್ನ ಯಾವತ್ತೋ ಏನೋ ಮಾಡಿಬಿಟ್ಬಿಟ್ಟಿರ್ತೀರಾ, ಅದು ಇನ್ಯಾವತ್ತೋ ನಿಮಗೆ ಲಾಭವನ್ನು ತಂದು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿಯಾದಂತಹ ಒಂದು ಶುಭ ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ ಹಣಕಾಸಿನ ವಿಷಯದಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವ್ಯಾಪಾರದ ಕ್ಷೇತ್ರದಲ್ಲಿ ನೋಡಿ, ವ್ಯಾಪಾರದ ಕ್ಷೇತ್ರದಲ್ಲಿ ನೋಡಿದಾಗ ಬಹಳಷ್ಟು ಕಾರ್ಯವೈಖರಿ ನಿಮ್ಮ ಮಾತಿನಿಂದ ನಡೆಯುತ್ತೆ. ನೀವು ಯಾವತ್ತೂ ಒಂದು HR ಆಗಿರ್ತೀರ ನೋಡಿ, ಒಂದು ಆ ರೀತಿಯಾದಂಥ ನಿಮ್ಮ ಒಂದು ಮುಖ್ಯವಾದಂಥ ನಾಯಕತ್ವದ ಗುಣವನ್ನು ಹೊಂದಿರ್ತೀರ. ಯಾಕೆಂದ್ರೆ ನೀವು ಹೇಳ್ದಂಗೆ ಅದು ನಡಿಬೇಕು. ನೀವೇನು ಆ ಒಂದು ಹೆಜ್ಜೆಯನ್ನು ಇಟ್ಟಿರ್ತೀರಲ್ಲ ಅದರ ಪ್ರಕಾರವೇ ನಿಮಗೆ ಲಾಭವಾಗುತ್ತೆ. ನೀವೇನು ಗುರಿಯನ್ನ ಇಟ್ಟಿರ್ತೀರಾ, ನೀವೇನು ಟಾರ್ಗೆಟ್ ಅನ್ನ ಇಟ್ಟಿರ್ತೀರಾ ನೋಡಿ, ಆ ರೀತಿಯಲ್ಲಿ ನಿಮ್ಮ ಕೆಲಸಗಳು ಟಾರ್ಗೆಟ್ ಅನ್ನೋದು ಕಂಪ್ಲೀಟ್ ಆಗಿ ರೀಚ್ ಆಗುತ್ತೆ. ನೀವೊಂದು ಮಾರ್ಕೆಟಿಂಗ್ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತೀರಾ ನೋಡಿ, ಅಥವಾ ಯಾವುದೋ ಒಂದು ಸರ್ವಿಸ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತೀರಿ, ಅಥವಾ ಒಂದು ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಟ್ರೇಡಿಂಗ್ ಬಿಸ್ನೆಸ್ ಯಾರ್ಯಾರು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ, ಜುಲೈ ತಿಂಗಳಿನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದು ನೀವೇನಾದ್ರೂ ಈಕ್ವಿಟಿ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಬಹಳಷ್ಟು ರೀತಿಯಾದಂತಹ ಲಾಭ. ಒಟ್ಟಲ್ಲಿ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ಹೂಡಿಕೆಯನ್ನ ಮಾಡ್ತಾ ಇರ್ತಕ್ಕಂಥವರಿಗೆ ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರವನ್ನು ಮಾಡುವವರಿಗೂ ಕೂಡ ಸಾಕಷ್ಟು ರೀತಿಯಾದಂತಹ ಲಾಭ ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ರೇಷ್ಮೆ ಉದ್ಯಮವನ್ನು ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ನಾನಾ ರೀತಿಯಲ್ಲಿ ನಾನಾ ಮೂಲಗಳಿಂದ ಲಾಭ ಬರುವಂತಹ ಸಾಧ್ಯತೆಯು ಕೂಡ ಇದೆ. ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರಲ್ಲ ಅದಕ್ಕಿಂತ ಇನ್ನೊಂದು ಉನ್ನತ ಸ್ಥಾನದಲ್ಲಿ ನಿಮಗೆ ಸೇಲ್ ಆಗುತ್ತದೆ. ಮತ್ತು ಅದಕ್ಕೆ ನಿಮಗೆ ನೀವು ಕನಸಿನಲ್ಲೂ ಅಂದ್ಕೊಂಡಿರೋದಿಲ್ಲ, ಆ ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ನೀವು ಯಾವುದೇ ವ್ಯಾಪಾರ ಮಾಡ್ತಾ ಇದ್ರು ಕೂಡ ಅಷ್ಟೇ, ನಿಮ್ಮ ಕನಸಿನಲ್ಲಿ ನೀವು ಅಂದ್ಕೊಂಡೇ ಇರೋದಿಲ್ಲ, ಆ ರೀತಿಯಾದಂತಹ ಒಂದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಲಾಭವೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಯಾವತ್ತೇನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿರ್ತೀರಾ, ಅದು ಇನ್ಯಾವಾಗೋ ಲಾಭ ಬಂದ್ಬಿಟ್ಟಿರುತ್ತೆ. ಅದ್ರ ಬಗ್ಗೆ ಇದು ಬರೋದಿಲ್ಲ, ಇಲ್ಲಿ ಲಾಭ ನಿಮ್ಗೆ ಸಿಗೋದಿಲ್ಲ ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಮಾಡಿ ಬಿಟ್ಬಿಟ್ಟಿರ್ತೀರ. ಯಾವುದೋ ಒಂದು ಬಿಸ್ನೆಸ್ಗಾಗಿರ್ಬೋದು ಅಥವಾ ಒಂದು ಲ್ಯಾಂಡ್ಗಾಗಿರ್ಬೋದು, ಅದು ಯಾವುದೋ ಒಂದು ನಾನಾ ಮೂಲದಿಂದ ಏನೋ ಹುಡುಕಕ್ಕೆ ಹೋಗಿ ಇದು ನಿಮಗೆ ಒಂದು ಕನಸಿನಲ್ಲೂ ಅಂದ್ಕೊಂಡಿರಲ್ಲ, ಆ ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಗಳು ನೋಡಿದಾಗ ದಾಂಪತ್ಯ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇದೆ ಮತ್ತು ನಿಮ್ಮ ಪತ್ನಿ ನಿಮ್ಮ ಅರ್ಧ ಜವಾಬ್ದಾರಿಯನ್ನು ವಹಿಸಿಕೊಂಡು ನಿಮಗೆ ಸ್ವಲ್ಪ ಸಹಕಾರವನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಪ್ರೇಯಸಿ ಕೂಡ ನಿಮಗೆ ಬಹಳಷ್ಟು ಸಹಕಾರಿಯಾಗಿರ್ತಾರೆ ಮತ್ತು ನಿಮ್ಮ ಮಕ್ಕಳು ಕೂಡ ಅಷ್ಟೇ ಗೆಳೆಯರೇ, ನಿಮಗೆ ಸಹಕಾರಿಯಾಗಿ ಕೂಡ ಇರ್ತಾರೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಆರೋಗ್ಯದಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಸ್ವಲ್ಪ ಬೆನ್ನಿಗೆ ಸಂಬಂಧಪಟ್ಟಂತಹ ವ್ಯಾಧಿ ಆಗಿರ್ಬೋದು, ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಇರೋರು ಸ್ವಲ್ಪ ಆದಷ್ಟು ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಜುಲೈ ತಿಂಗಳ ಭವಿಷ್ಯ. ನೀವು ಆದಷ್ಟು ಸುಬ್ರಹ್ಮಣ್ಯನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯವೂ ಕೂಡ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ ಈ ತಿಂಗಳು ಪೂರ್ತಿ ಅದೃಷ್ಟ ಫಲವನ್ನು ಕಾಣ್ತೀರಾ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.